ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಇವತ್ತು ಪ್ರಸಕ್ತ ರಾಜಕಾರಣವನ್ನು ನಾವು ನೋಡಿದಾಗ ಬಂಧುಗಳೇ ಏನನ್ಸ್ತದಂದ್ರೆ, ಈ ಜಾತಿ ರಾಜಕಾರಣ ಭೀತಿ ಹುಟ್ಟಿಸ್ತಕ್ಕಂಥ ಒಂದು ಲೆಕ್ಕಕ್ಕೆ ತಗೊಂಡು ಹೋಗ್ಬಿಟ್ಟಿದೆ. ಸ್ನೇಹಿತರೆ, ಎಷ್ಟೊಂದು ನಾವು ವಿಚಾರ ಮಾಡಿ ನಾವು ಅಳೆದು ತೂಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ವರೂ ಒಂದೇ, ಇಲ್ಲಿ ಸರ್ವಾನು ಧರ್ಮೀಯರು ಜಾತಿಯರ ಆತನನ್ನು ಆಯ್ಕೆ ಮಾಡಿ ತರಬೇಕು, ಅವರಿಂದ ಒಂದು ಉತ್ತಮ ಆಡಳಿತವನ್ನು ನಿರೀಕ್ಷೆ ಮಾಡಬೇಕಂತಕ್ಕಂಥ ವ್ಯವಸ್ಥೆ ಇವತ್ತು ಎಲ್ಲೋ ಒಂದು ಕಡೆ ಕ್ಷೀಣಿಸ್ತಾ ಇದೆ ಅಂತಂದರೆ ಅದು ನಮ್ಮ ದುರದೃಷ್ಟ. ನೋಡಿ ಪ್ರಿಯ ಬಂಧುಗಳೇ, ಏನಾಗ್ತಾ ಇದೆ ಅಂತಂದರೆ, ಒಂದು ಕಡೆ ಜಾತಿ ಲೆಕ್ಕಾಚಾರ, ಬಲಿಷ್ಠತೆ, ಬಲಾಢ್ಯತೆ, ನನ್ನ ಒಂದು ಸಮುದಾಯ ಬಹುದೊಡ್ಡದು ಅಂತ ಹೀಗೆ ಗುಂಪು ಗುಂಪುಗಳನ್ನಾಗಿ ಮಾಡಿ ಸೌಹಾರ್ದಯುತವಾಗಿ ಭ್ರಾತೃತ್ವದಿಂದ ಬದುಕ್ತಕ್ಕಂಥ ಇವತ್ತ ನಮ್ಮ ಗ್ರಾಮೀಣ ಭಾಗದ ಅದೆಷ್ಟು ಅಣ್ಣ ತಮ್ಮಂದಿರು ಇವತ್ತ ಜಾತಿ ನನ್ನದು ದೊಡ್ಡದು, ನಿನ್ನದು ದೊಡ್ಡದು, ನನ್ನ ರಾಜಕಾರಣಿ ದೊಡ್ಡವನಿದ್ದಾನೆ ಅಂತ ಹೇಳಿ ಇವತ್ತು ಅಣ್ಣ ತಮ್ಮಂದಿರ ಥರ ಇರ್ತಕ್ಕಂಥವ್ರು ಇವತ್ತು ದ್ವೇಷಿಗಳಾಗಿ ಬರ್ತಾ ಇದ್ದಾರೆ. ಅಲ್ಲಿ ಪಂಗಡಗಳಾಗಿ, ಬಣಗಳಾಗಿ, ಸಂದರ್ಭ ಬಂದಾಗ ಎಣಗಳು ಕೂಡ ಹುರುಳಿ ಹೋಗುವಂಥ ಸಂದರ್ಭಗಳು ಬಂದೋಗಿವೆ ಬಂಧುಗಳೇ. ಸೊ ಇಂಥ ಒಂದು ವ್ಯವಸ್ಥೆಯಲ್ಲಿ ವಿದ್ಯಾವಂತರಾದ ಅದೆಷ್ಟೋ ಯುವಕರು ಇವತ್ತೂ ಕೂಡ ಜಾತಿ ಲೆಕ್ಕಾಚಾರದಲ್ಲಿ ನಾಯಕರಿಗೆ ಮಣೆ ಹಾಕುವ ಬದಲು ನಿಜವಾದ ನಾಯಕ ಯಾರು ಅನ್ನೋದನ್ನು ಕಂಡ್ಕೊಳ್ಬೇಕಾಗಿರೋದು ಅನಿವಾರ್ಯತೆ ಕೂಡ ಇವತ್ತಿನ ವ್ಯವಸ್ಥೆಗೆ ಬೇಕಾಗಿದೆ. ಸೊ ಆದರೆ ಹೀಗೆಲ್ಲ ಯಾಕೆ ಆಗ್ತಾ ಇದೆ? ನಾವೆಲ್ಲ ಯಾಕೆ ಇಷ್ಟೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಗೆ ಅಷ್ಟೊಂದು ಸ್ವಾತಂತ್ರ್ಯ ಇದ್ರೂ ಕೂಡ ನಾವು ಜಾತಿ ಧರ್ಮ ಅಂತ ಹೇಳ್ಬಿಟ್ಟು ಇವತ್ತ ಅಸಮರ್ಥ ನಾಯಕನನ್ನು ದೊಡ್ಡ ನಾಯಕನನ್ನಾಗಿ ಮಾಡ್ತಾ, ಅಥವಾ ಜಾತಿಗೊಂದು ಇನ್ನು ಧರ್ಮಕ್ಕೊಂದು ಮಠ ಮಂದಿರಗಳನ್ನು ಕಟ್ತಾ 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 ಮಾನವೀಯ ಧರ್ಮವನ್ನೇ ಮೂಲೆ ಗುಂಪಾಗಿ ಮಾಡಿ ಇವತ್ತ ನಾವು ಸೃಷ್ಟಿ ಮಾಡಿದ ಧರ್ಮಗಳಿಗೆ ವೈಭವೀಕರಣ ಕೊಡ್ತಕ್ಕಂಥದ್ದು ಇದೆಯಲ್ಲ, ಇದು ಭರತಖಂಡದಲ್ಲಿ ಅಷ್ಟೊಂದು ಶೋಭೆಯಲ್ಲ ಅಂತ ಅನ್ನೋ ನನ್ನ ಭಾವನೆ. ಕಾರಣ ಇಷ್ಟೇ, ಇವತ್ತು ಮನುಷ್ಯ ಮನುಷ್ಯರಾಗಿ ಬಾಳ್ಬೇಕು, ಮನುಷ್ಯ ಮನುಷ್ಯತ್ವವನ್ನು ಕಲ್ತ್ಕೊಳ್ಬೇಕು, ಮನುಷ್ಯ ಮನುಷ್ಯರನ್ನ ರಕ್ಷಣೆ ಮಾಡ್ಕೊಳ್ತಕ್ಕಂಥ ಕಾಲ ಕೂಡ ಬಂದಿದೆ. ಮನುಷ್ಯ ಮನುಷ್ಯನನ್ನ ಪ್ರೀತಿ ಮಾಡಲಿಲ್ಲ ಅಂದ್ರೆ ಯಾವ ಧರ್ಮವೂ ಮನುಷ್ಯನನ್ನ ರಕ್ಷಿಸಲಿಕ್ಕೆ ಬರೋದಿಲ್ಲ. ಎಲ್ಲ ಧರ್ಮದಲ್ಲಿ ಇರ್ತಕ್ಕಂಥದ್ದು ಒಂದೇ, ಮನುಷ್ಯ ಮನುಷ್ಯನಾಗಿ ಬಾಳಿ ಮಾನವೀಯತೆ ಧರ್ಮಗಳನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳಿದೆ. ಆದರೆ ಇವತ್ತೇನಾಗ್ತಿದೆ? ಧರ್ಮದ ಹೆಸರಿನಲ್ಲಿ ಕಂದಾಚಾರಗಳು, ಧರ್ಮದ ಹೆಸರಿನಲ್ಲಿ ವಿವಿಧ ಕೆಟ್ಟ ಯೋಚನೆಗಳು, ಮೂಢನಂಬಿಕೆಗಳು ಆಚರಣೆಯಲ್ಲಿ ಬರ್ತಾನೆ ಇವೆ. ಧರ್ಮದ ಹೆಸರಿನಲ್ಲಿ ರಾಜಕೀಯ ನಡೀತಾನೆ ಇದೆ. ಇಂತಹ ಒಂದು ವ್ಯವಸ್ಥಿತ ದೇಶದಲ್ಲಿ ಸ್ಥಿರತೆ ಕಂಡುಬರ್ತಕ್ಕಂಥ ರಾಜಕೀಯ ಧೋರಣೆಗಳು, ಆಚಾರಗಳು, ಇವೆಲ್ಲವನ್ನ ವಿದ್ಯಾವಂತರು, ಬುದ್ಧಿಜೀವಿಗಳು ಒಂದು ಬಾರಿ ಅವಲೋಕನ ಮಾಡಿ, ಇದು ನಮ್ಮದಲ್ಲ, ನಾವು ಮನುಷ್ಯತ್ವವಾದಿಗಳು, ಭಾರತೀಯರು, ವಿವಿಧತೆಯಲ್ಲಿ ಏಕತೆಯನ್ನು ಕಂಡಿರ್ತಕ್ಕಂಥ ನಾವು ಈ ಥರದ ಕಚ್ಚಾಡುವಿಕೆಯಿಂದ ದೇಶದ ಉದ್ಧಾರ ನಮ್ಮ ಏಳಿಗೆ ಆಗೋದಿಲ್ಲ ಅನ್ನೋದು ಕಂಡುಕೊಂಡಾಗ ನಿಜವಾಗ್ಲೂ ನಾವು ಎಪ್ಪತ್ತೇಳು ವರ್ಷಗಳನ್ನು ಏನು ಕಳೀತಾ ಇದ್ದೀವಿ, ಸ್ವತಂತ್ರ ಆಚರಣೆಯನ್ನು ಮಾಡ್ತಾ ಇದ್ದೀವಿ, ನಾವು ಸುಧಾ ಎಷ್ಟು ಸುಧಾರಿಸ್ಕೊಂಡಿದ್ದೀವಿ, ಎಷ್ಟು ನಾವು ಬದಲಾಗಿದ್ದೀವಿ ಅನ್ನೋದನ್ನು ನಾವು ಇಂಥ ಸಂದರ್ಭಗಳಲ್ಲಿ ಮೆಲುಕು ಹಾಕಿದಾಗ ಸ್ವತಂತ್ರ ಬಂದಿದ್ದಕ್ಕೂ ನಮಗೆ ಒಂದು ಹೆಮ್ಮೆ ಅನಿಸ್ತದೆ, ಸಾರ್ಥಕ ಮನೋಭಾವನೆ ಕೂಡ ತಾಳ್ತದೆ ಅಲ್ವಾ ಬಂಧುಗಳೇ? ಬಂಧುಗಳೇ, the interesting ವಿಷಯ ಏನಂತಂದ್ರೆ, ನಾವು ಕೇವಲ ಸ್ವಾತಂತ್ರ್ಯ ದಿನಾಚರಣೆಯನ್ನ ಬಾವುಟ ಆರಿಸಿ, ಸಿಹಿ ಹಂಚಿ, ಸೆಲ್ಯೂಟ್ ಮಾಡಿ, ಒಂದಷ್ಟು ನಾಯಕರುಗಳ ಹೆಸರನ್ನ ಕೊಂಡಾಡಿ ಬಿಟ್ಟರೆ ಸಾಲದು. ಅವರ ನೆನಪಿನೊಂದಿಗೆ ನಾವು ಬದಲಾಗಿರೋದಾದರೂ ಏನು ಅನ್ನೋದನ್ನು ಕೂಡ ಇಲ್ಲಿ ನಾವು ಮೆಲುಕಾಕ್ಬೇಕು. ನಾವು ನಮ್ಮನ್ನು ಎಷ್ಟು ತಿದ್ದುಕೊಂಡಿದ್ದೀವಿ ವರ್ಷದಿಂದ ಮತ್ತೊಂದು ವರ್ಷಕ್ಕೆ ಅನ್ನೋದನ್ನು ಕೂಡ ನಾವು ನೋಡ್ಕೊಳ್ಬೇಕಾಗಿರೋದು ಈ ಸಂದರ್ಭಗಳನ್ನೇ. ಅದಕ್ಕೆ ಬಂಧುಗಳೇ, ತಾವೆಲ್ಲರೂ ಬದಲಾಗ್ತೀರಾ. ಭವ್ಯ ಭಾರತದ ಚಿತ್ರಣ ನಾವು ಕಣ್ಮುಂದೆ ಕಾಣುತ್ತದೆ, ಅದನ್ನು ಬದಲಾಯಿಸ್ತೀವಿ, ನೋಡ್ತೀವಿ, ಉತ್ತಮ ನಾಗರಿಕರಾಗಿ ಬದುಕ್ತೀವಿ ಅನ್ನೋದು ನನ್ನ ಭಾವನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆತ್ಮೀಯ ನಮಸ್ಕಾರಗಳಿಗೆ ನಮಸ್ಕಾರಗಳೊಂದಿಗೆ ಇಂತಿ ನಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.